ನಮ್ಮಮ್ಮನ ಜೊತೆ ಇರಬೇಕು, ಯಾವ ಪಾಪ ಆಗುತ್ತೆ ಏನು ಅನ್ನೋ ಇದಕ್ಕೆ ನೋಡಬೇಕು, ಖುಷಿ ಅನ್ನೋದಕ್ಕೂ ಇವತ್ತು ಸ್ಕೂಲ್ಗೆ.
ನಿಶಾ, ನೀನು ಅಪ್ಪು ಸೈಜ್ ಅಂತೆ.
ಕರೆಕ್ಟಾಗಿ ಹಂಗೆ ಐತೆ. ಪೀಸ್ ಹೆಂಗಿದೆ ಬ್ರೋ?
ಸೊ ಅದರಲ್ಲೂ ನೀವೆಲ್ಲ ಸಿಕ್ಕಾಪಟ್ಟೆ ಹೇಳ್ತಿದ್ರಿ ಹೆಣ್ಣು ಪಾಪು ಆಗುತ್ತೆ ಅಂತ. ಸೊ ಕೆಲವ್ರು ನಿಮಗೂ ಗ್ಯಾಪ್ ಆಗಿತ್ತಲ್ವಾ, ಏನೋ ಒಂಥರ ಮತ್ತೆ ಹೊಸ್ದಾಗಿ ಏನೇನೋ ಎಕ್ಸ್ಪೀರಿಯನ್ಸ್ ಆದಂಗೆ ಫೀಲ್ ಆಯ್ತೈತೆ. Hello, welcome back to Pooja Madhu vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾವಿವಾಗ ಹಾಸ್ಪಿಟಲ್ಗೆ ಹೋಗೋಕ್ಕೆ ರೆಡಿಯಾಗಿದ್ದೀನಿ ಗೈಸ್. ಸೊ ಇವತ್ತು ಡೆಲಿವರಿಗೆ ಹೇಳಿದ್ದಾರೆ, ಇನ್ನೂ ಟೈಮ್ ಇತ್ತು, ಬಟ್ ಸ್ವಲ್ಪ ವಾಟರ್ ಕಮ್ಮಿ ಇದ್ದಿದ್ದರಿಂದ ಸೊ ವಾಟರ್ ಬ್ರೇಕ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ ಅಂತ ಹೇಳಿ ಬೇಗನೆ ಮಾಡ್ಕೊಳ್ಳೋಣ ಅಂತ. ಸ್ವಲ್ಪ ಬಿ ಪಿ ಕೂಡ ವೇರಿಯೇಷನ್ ಆಗಿದೆ ನನಗೆ. ಸೊ ನಾರ್ಮಲಾಗಿ ಒನ್ ಟ್ವೆಂಟಿ ಇತ್ತು, ಒನ್ ತರ್ಟಿ ಒನ್ ಫೋರ್ಟಿ ಆಗಿದೆ. ಸೊ ಹಂಗಾಗಿ ಸುಮ್ಮನೆ ರಿಸ್ಕ್ ಬೇಡ ಅಂತ ಹೇಳಿ ಹೊರಡ್ತಾ ಇದ್ದೀವಿ. ನಮ್ಮ ಅಪ್ಪ ಅವರು ನಾನು ಹಾಸ್ಪಿಟಲ್ಗೆ ಹೋಗ್ತಾ ಇದ್ದೀನಿ ಅಂತ ಹೇಳಿ ರಜಾ ಹಾಕ್ಕೊಂಡಿದ್ದಾರೆ. ಏನ್ರಿ ಅಪ್ಪವ್ರೆ, ನಮ್ಮಮ್ಮನ ಜೊತೆ ಇರಬೇಕು, ಯಾವ ಪಾಪ ಆಗುತ್ತೆ ಏನು ಅನ್ನೋ ಇದಕ್ಕೆ ನೋಡಬೇಕು, ಖುಷಿ ಅನ್ನೋದಕ್ಕೂ ಇವತ್ತು ಸ್ಕೂಲ್ಗೆ ಚಕ್ಕರ್ ಹೋಗಯ್ಯ. ಮಾಧು ಅವರು ಫ್ರೆಶ್ ಅಪ್ ಆಗ್ತಿದ್ದಾರೆ, ಇನ್ನೊಂದು ಐದು ನಿಮಿಷ. ಅವ್ರು ಆದ ತಕ್ಷಣವೇ ಅಡ್ಮಿಷನ್ ಆಗ ಕೇಳಿದ್ದಾರೆ ಟ್ವೆಲ್ಗೆ ಬಂದು. ಸೊ ಇವಾಗ ಲೆವೆನ್ ಫೋರ್ಟಿ ಫೈವ್. ಸೊ ಇವಾಗ ಹೊರಡಬೇಕು ನಾವು. ಅಪ್ಪು ಅವರೇ, ಏನು ಸಮಾಚಾರ? ಸ್ಕೂಲ್ಗೆ ಹೋಗ್ದಾನೆ?
ಏನಿಲ್ಲ ಏನಿಲ್ಲ.
ಹಾಂ, ಯಾಕೇನಿಲ್ಲ? ಹಾಂ, ಖುಷಿನಾ?
ಹ್ಞೂ
ಹ್ಞೂ, ಅಣ್ಣ ಆಯ್ತಾ ಇದೆಯಾ? ತಂಗಿ ಯಾರು ತಂಗಿ ತಂಗಿ ಯಾರು ತಮ್ಮ ಬರ್ತಿದ್ದಾರೆ ನಿನಗೆ? ಹ್ಞೂ, ಫುಲ್ ಖುಷಿ.
ಹ್ಞೂ
ಓಕೆ, ನಮ್ಮ ರಾಯರ್ದು ದರ್ಶನ ಮಾಡಿಕೊಂಡು ಹೊರಡ್ತಿದ್ದೀನಿ ಗೈಸ್ ನಾನು. Hello, good morning.
Good morning.
ಏನು ಸಮಾಚಾರ?
ಏನು ಸಮಾಚಾರ?
ನಿನ್ನ ಚಂದನು ನೆನೆಸ್ಕೊಂಡ್ರೆ ನಗು ಬರ್ತದ ನಂಗೆ ಇವತ್ತು.
ಕುಣಾಲ್ ಪಂಡ್ಯ
ಆ ಫುಲ್ಚಾರಿ ಅಪ್ಪು
ಹ್ಞೂ
ಕುಣಾಲ್ ಪಂಡ್ಯ
ಅಪ್ಪು, ನಿಂಗೆ ಗೊತ್ತಾ ಅವರಿಬ್ರು ಏನು ಚಾಲೆಂಜ್ ಮಾಡವ್ರೆ ಅಂತ?
ಹ್ಞೂ
ಗೊತ್ತಿಲ್ವಾ?
ಅಲ್ಲಿ
ಹೇಳೋಣೇನೈತಿ.
ಚಿನ್ನ ಕೊಡಿಸ್ತೀನಿ.
ಅಲ್ಲಿ ಸುಮ್ಮನಿರೋ.
ಚಿನ್ ನನಗೆ ಚಿನ್ನ ಕೊಡಿಸ್ತೀನಿ ಅಂತಲ್ಲ, ಅವರಿಬ್ಬರೇ ಅವರಿಬ್ರಿಗೆ ಏನೇನೋ ಅವರಿಬ್ರಿಗೆ ಅವರಿಬ್ಬರೇ ಏನೇನೋ ಚಾಲೆಂಜ್ ಮಾಡ್ಕೊಂಡವ್ರೆ ಅಪ್ಪು.
ಉಗ್ರು ನೋಡಿ,
ಹಾಂ, ಹುಡುಗಿ ಥರ ಬೆಳೆಸ್ಕೊಂಡವನೇ ಹುಡುಗ ಉಗ್ರನ.
ಉಗ್ರು ನೋಡಿ, ನಾನು ನೋಡಿ
ನೀನು ಗುಡ್ ಬಾಯ್, ನಿತಿನ್ ಮಾಮ ಬ್ಯಾಡ್ ಬಾಯ್.
ಕಟ್ ಮಾಡ.
ತೆಗ್ದಾಕ್ಬಿಟ್ಟದ ಅಪ್ಪು.
ಏನ?
ನೈಲ್ಸ್ ಇದ್ವಲ್ಲ ಎಲ್ಲ.
ತೆಗ್ದು ರಿಮೂವ್ ಮಾಡಿದೆ, ಅದೆಲ್ಲ ಅಲೋ ಇಲ್ಲ ಹಾಸ್ಪಿಟಲಲ್ಲಿ.
ಅದಕ್ಕೆ ಇವಾಗ ಆಗ್ತಿರೋದು.
ಸೊ ಗೈಸ್, ನೈಲ್ಸ್ ಎಲ್ಲ ರಿಮೂವ್ ಮಾಡಿಸ್ಕೊಂಡೆ ನಾನು, ಅದಕ್ಕೆ ಹೇಳ್ತಾವನೆ.
ಕಾಲು ನೋಡಿ, ಕಾಲು.
ಕಾಲಲ್ಲಿ ಏನದು ಮ್ಯಾಟರ್ ಆಗಲ್ಲ. ಶಿವವ್ವ, ಶಿವವ್ವ, ಏನು ಸಮಾಚಾರ?
ರಜಾ.
ಏನೇನ ಚಂದಾಗಾಯ್ತದ ಹೋಗನು.
ಚಂದಾಗಾಯ್ತದ ಹೋಗಮ್ಮಿ.
ಏನು ಪಾಪನೇ ಆಗುತ್ಕನ.
ಹ್ಞೂ, ಆಯ್ತು.
Wow, super.
ಓ, ಆಮೇಲೆ ನಮ್ಮ ಶಿವವ್ವ ನನ್ನ ನೋಡೆ full feeling so sad.
Excellent. Super, excellent.
ಹಾಂ, ಪ್ಯಾಕಿಂಗು ಹೊರಡೋದೊಂದೇ ಇವಾಗ.
ಮಮ್ಮಿ.
ಮಮ್ಮಿ, ಯಜಮಾನ್ರೇ,
ಹಾಯ್,
ಗುಡ್ ಮಾರ್ನಿಂಗ್.
Good morning.
ಬಾ ಹೋಗೋಣ.
ಹೊರಡೋಣ
ಆಗೋಯ್ತಲ್ಲ ಅಲ್ಲೇ ಹನ್ನೆರಡು ಗಂಟೆ.
ನೀನ್ ಬರಲ್ಲ?
ಹೊರಡೋಣ.
ಹ್ಞೂ.
ಹ್ಞೂ, ಓಕೆ.
ಈಗ ಹೋಗೋಣ ಬಾ.
ಏ ಬೇಡ, ಅಪ್ಪು ಆಮೇಲೆ ಬರ್ತಾನಂತ ಬಿಡು.
ನಾನು ಕರ್ಕೊಂತೀನಿ ಅವನು.
ಹ್ಞೂ,
ಬೇಗ ಎರಡು ಗಂಟೆಗೆ.
ಓಕೆ ಮಗನೇ, ಆಯಿತು, ಬಾಯ್, ಲವ್ you. Admission ಆಯಿತು. ಹ್ಞೂ, ಹಾಯ್ ಹಾಯ್. ಚೆನ್ನಾಗೈತೆ ರೂಮ್. ಹ್ಞೂ,
ಅಕ್ಕ, ಓ ಆರ್ ಎಸ್
ಬೇಕಾಗಿರೋದೆಲ್ಲ ಹಾಸ್ಪಿಟಲ್ ಕಡೆಯಿಂದನೇ ಇದನ್ನೆಲ್ಲ ಕೊಡ್ತಿದ್ದಾರೆ. ಸೊ ಬೇಬಿದು ಬೆಡ್ಡು ಆ್ಯಂಡ್ ಏನೇನು ನೆಸೆಸರಿ ಇರುತ್ತೆ ಅದೆಲ್ಲ ಇಟ್ಬಿಟ್ಟಿದ್ದಾರೆ ಆಲ್ರೆಡಿ. ಪಾಪುಗೆ ಕ್ರೀಮು, ಇಂಜೆಕ್ಷನ್ನು, ಅದು ಇದು, ಕೆಟಲು ಮತ್ತು ಬಾಟಲ್ಲು, ಬ್ರಷ್ಷು, ಪೇಸ್ಟು, ಸ್ಯಾನಿಟೈಸರು.
ಏನಪ್ಪ?
ಎಲ್ಲಿ ಬಂದರೂ ಬ್ಯುಸಿ ನಮ್ಮ ಯಜಮಾನ್ರು. ಹಾಂ, ಮತ್ತು ತೊಟ್ಲು ನೋಡ್ರಿ ಎಷ್ಟು ಚೆನ್ನಾಗೈತೆ.
ಅದು ಧೂಳನ್ನ ತೀರಿಸ್ಬೇಕು.
ಎಲ್ಲೈತೆ ಅದು?
ಒಳಗಡೆ ಧೂಳು.
ಒಳಗಡೆ ಮಾಮೂಲಿ ಇರುತ್ತೆ ಡಸ್ಟು. ಅವರೆಲ್ಲ ನಾಳೆ ಕ್ಲೀನ್ ಮಾಡೇ ಹಾಕೋದು ಅದನ್ನು. ಏನು ಸಮಾಚಾರ
ಹೆಂಗೆ?
ನಿಮ್ಗೆ? ಹೆಂಗೆ? ನನಗೆ ಒಂಥರ ನರ್ವಸ್ ಐತೈತೆ.
ಏನಿಲ್ಲ ರಮ್ಮ.
ಏಕೆ?
ಈಗೇನ್ಗೆ ಈಗೆಲ್ಲ ಟೆಕ್ನಾಲಜಿ ಎಲ್ಲ ಚೇಂಜ್ ಆಗೈತೆ.
ಹ್ಞೂ, ಅದು ಗ್ಯಾಪ್ ಆಗಿರೋದಕ್ಕೆ, ಸಡನ್ನಾಗಿ ಆಗ್ಬಿಟ್ಟಿದ್ರೆ ಅಷ್ಟು ಫೀಲ್ ಅನಿಸ್ತಿರ್ಲಿಲ್ಲ. ಸೊ ಗ್ಯಾಪ್ ಆಗಿರೋದಕ್ಕೆ ಒಂಥರ. ಸೊ ಇನ್ನೊಂದೇನು ಅಂದರೆ, ಇವಾಗ ನಮ್ಮ ತಂಗಿಯವರು ಆಗಮಿಸ್ತಿದ್ದಾರೆ, ಅದು ಒಂದು ಕಡೆ ಖುಷಿ. ಮಾದನ್ನ ಒಳಗಡೆ ಬಿಡ್ತೀನಿ ಅಂದರೆ ಅದು ಇನ್ನೂ ಡಬಲ್ ಖುಷಿ. ಹಾಂ,
ಅತ್ತೆ, ಪೂಜನ್ ವ್ಲಾಗು. ಹಾಂ, ಅಜ್ಜಿ ಆಯ್ತಾ ಇದ್ದೀರಾ, ಹೇಗನ್ಸ್ತಾ ಇದೆ? ಇನ್ನೊಂದ್ಸಲ ಹೇಳಿ. ಈಗ ಬಂದೈತೆ ನಮ್ಮತ್ತೆ. ಎಷ್ಟು ಚಳಿ ಆಯ್ತೈತೈತೆನಮ್ಮ, ಯಾಕವ್ವ?
ಚಂದು ಮತ್ತೆ ನಿತಿ ಏನೋ ಆಟ ಕಟ್ಟವ್ರೆ, ಅದು ಇವಾಗ ರಿವೀಲ್ ಮಾಡಲ್ಲ, ಕೊನೆಯಲ್ಲಿ ಮಾಡ್ತಾಳೆ ಪೂಜಾನೆ ಅಲ್ವಾಕ? ಪೂಜನ್ ವ್ಲಾಗ್ ಹಾಯ್ ಮಾಡಿ.
ಹಾಯ್.
ಆಮೇಲೆ ಎಲ್ಲ ನೋಡ್ಕೋತಾ ಇರ್ತಾಳೆ ಇದನ್ನ ಹೆಂಗಿರುತ್ತೆ ಮೆಮೊರಿಯಾಗಿ.
ಅಲ್ವಾ, ಎಷ್ಟು ಜನ ವೇಟ್ ಮಾಡ್ತಿದ್ದಾರೆ.
ಹಾಂ, ಅವಳಿಗೆ ಏನೂ ಗೊತ್ತಿರಲ್ಲ, ಒಳಗಡೆ ಇರ್ತಾಳೆ, ಆಚೆ ಏನಾಗ್ತಾ ಇರುತ್ತೆ, ನಮ್ಗೆ ಒಳಗಡೆ ಏನಾಗ್ತಾ ಇರುತ್ತೆ ಅಂತ ಗೊತ್ತಿರಲ್ಲ. ಬಾವ ಈಗ ಒಳಗಡೆ ಹೋಗೋರೆ, ನೋಡೋಣ. ಇನ್ನೊಂದು ಅರ್ಧ ಗಂಟೆನಾಕ? ಅರ್ಧ ಗಂಟೆನ ಬೈದ್ರೆ ಆಮೇಲೆ ಅವರು
ಇಲ್ಲ ಇಲ್ಲ, ಈಚೆ ವಾರ್ಡಲ್ಲಿ ಇರೋದು
ಪಕ್ಕಾ
ಇನ್ನೂ ಒಳಗಡೆ ಹೋಗಿಲ್ಲ.
ಹೋಗ್ಬೋದಾ? ನಿಶಾ ನೀನು ಅಪ್ಪು ಸೈಜ್ ಅಂತೆ.
ಚೆನ್ನಾಗಿ ಸಿಗ್ತಾರೆ ಇಬ್ರು ಹೈಟ್ ನೋಡಿ.
ಇದು ಓಟಿ ರೂಮು, ಇಬ್ರು ಇಣ್ಕಿ ಇಣ್ಕಿ ನೋಡ್ತಾವ್ರೆ, ಕಾಣಿಸ್ತಾ ಇಲ್ವಾ? ಯಾರೋ ಹೋದ್ರು ನೋಡು, ಹೋದ್ರೇನೆ ಕಾಣಿಸ್ತಾ ಇಲ್ವಾ ಅವಳು?
ಚೂರ್ ಚೂರ್ ಕಾಣುತ್ತೆ. ಎಲ್ಲ ಹಿಂಗೆ ಹಿಂಗೆ ತಿರ್ಗಾಡ್ತಾರೆ ಫಿಲಮ್.
ತವ್ರೆ ಫಿಲಮಲ್ಲಿ ತಿರ್
ಈ ಕಡೆ ಹೋಗಿದೆ.
ನಮ್ಮ ಭಾವಂಗೆ ಹೆಂಗೆ ಅನಿಸ್ತಾ ಇರುತ್ತೆ ಒಳಗೆ ಅಲ್ವಾ?
ಈ ಕಡೆ ಸೈಡ್, ಈ ಕಡೆ ಸೈಡ್.
ರೈಟ್ ಸೈಡ್ ಅನ್ಸುತ್ತೆ ಅಪ್ಪುಮ್ಮ, ಅಲ್ಲಿ ಒಳಗೆ. ಇಲ್ಲಿದ್ಲು ಗೈಸ್, ಅಲ್ಲಿ ಒಳಗೆ ಹೋಗಿರ್ಬೇಕು ಇವಾಗ.
ವಿಡಿಯೋ ಮಾಡ್ಕೊಳ್ಳಿ, ವಿಡಿಯೋ ಮಾಡ್ಕೊಳ್ಳೋದು ಸೈಡಲ್ಲಿ ನಿಂತ್ಕೊಂಡು. ಹಾಂ, ಮೇಡಮ್ ಬಂದಮೇಲೆ ನಾನು ಕರಿತೀನಿ. ಮೇಡಮ್ ಒಳಗಡೆ ಹೋದ್ಮೇಲೆ ನಾನು ಕರಿತೀನಿ.
ಎಲ್ಲಿದ್ದಾಳೆ ಅವಳೀಗ?
ಸಿಸರಿನ್ ಟೈಮಲ್ಲಿ ಇರಿ ಅಂತಾನೆ. ಹಾಂ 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 ಒಳಗಡೆ ಹೋಗೋಕೆ ಮುಂಚೆ ವಿಡಿಯೋ ನೀವು ಮಾಡ್ಕೊಳ್ಳಿ. ಬಟ್ ಮೇಡಮ್ ಮಧ್ಯ ಬೇ ಮಧ್ಯ ಸಿಗೋದು ಬೇಡ, ಅವ್ರಿಗೆ ಸ್ವಲ್ಪ ಡಿಸ್ಟರ್ಬ್ ಆಗುತ್ತೆ. ಸೊ ಮೇಡಮ್ ಅಂದರೆ ಓಟಿಗೆ ಹೋಗ್ತಿರ್ತಾರಲ್ಲ, ಪೂಜೆ ಇಲ್ಲ.
ಅಕ್ಕ ಇವಾಗ ಪೂಜೆ ಎಲ್ಲಿದ್ದಾಳೆ? ಈ ಒಬ್ಳೋಗಿ ಇಬ್ರಾಗ್ ಬಾ, ಅಲ್ಲ ಸರಿ ಮೂರು ಜನ ಆಗಿ ಬನ್ನಿ. ಭಾವನ ರೆಡಿ ಆಯ್ತವ್ರೆ.
ಹೋಗಿ ಮೂರು ಜನ ಆಗ್ತಾನೆ.
ಇದು ಹಾಕೊಳ್ಳೋದಪ್ಪ.
ಹಾಂ, ನಾನು ಹೇಳ್ತೀನಿ ಹೆಂಗೆ ಅಂತ. ಇನ್ನು ನೀವು ಹೋಗೋದು ಇನ್ನೂ ಒಂದು ಫಿಫ್ಟೀನ್ ಮಿನಿಟ್ಸ್ ಆಗುತ್ತೆ.
ಹೌದಾ?
ಫೋನ್ ಸೈಡಲ್ಲಿ ಮಾಡ್ಕೊಳ್ಳಿ, ಅದನ್ನು ಇನ್ನ ಹಿಂದೆ ಮಾಡ್ಕೊಳ್ಳಿ.
Bye Pooja,
ಹೋಗ್ತಿದ್ದೀರಾ? Bye, all the best.
bye.
ಗೆದ್ದು ಬನ್ನಿ.
ಯಾವುದು?
ಹ್ಞೂ ಹ್ಞೂ ಪಾಪು ತೋರಿಸ್ಬೇಡ.
ಇಲ್ಲ ಇಲ್ಲ ಅಪ್ಪು
ಕಣ್ಬಿಟ್ಟಿರಲ್ಲ ಇನ್ನು ಮಧು.
ಬಿಟ್ಟಿದ್ದಾಗಲೇ.
ಬಿಟ್ಟಿದ್ದ ಕಣ್ಣ.
ಯಾರು ಮುಟ್ಟಕ್ಕೆ ಹೋಗ್ಬೇಡಿ, ಹಂಗೆ ನೋಡಿ.
ಹ್ಞೂ.
ಓ ಪೀಸ್ ಹೆಂಗಿದೆ ಬ್ರೋ?
ಪೇಯ್ನ್ ಇದು.
ಗಾಡಿ ಒಳಗಡೆ ಬರೋದಿಲ್ಲ.
ಪರವಾಗಿಲ್ಲ, ಎದ್ದೊಳ್ತೀನಿ ಬಿಡಿ. ಅಲ್ಲಿ ನಮ್ಮ ಮನೆಗೆ ಲಕ್ಷ್ಮಿ ಬರಲಿಲ್ಲ, ರಾಜ ಬಂದವನೇ ಮಹಾರಾಜ. ಅಕ್ಕ, ನಮ್ಮ ಪಾಪ ನಮ್ಮ ಮಾದು ಹೋಗಿ ಅಂದರೂ ಮನೆಗೆ ಹೋಗಲಿಲ್ಲ ಗೈಸ್, ಇಲ್ಲೇ ಮಲ್ಗವ್ರೆ. ನಮ್ಮ ಅಕ್ಕ ಅಂತೂ ಪಾಪು ನೋಡ್ಕೊಳ್ಳೋದ್ರಲ್ಲೇ ಫುಲ್ಲು ಕಳೆದೋಗವ್ರೆ. ಇಲ್ಲಿ ನಮ್ಮ ಸೌಮ್ಯ ಅಕ್ಕನವ್ರೆ, ನಮ್ಮ ಮಮ್ಮಿ ಎಲ್ಲ, ನಮ್ಮ ಚಂದು, ನಮ್ಮ ನಿತಿ ಎಲ್ಲ ಫುಲ್ ಸಪೋರ್ಟು. ಮಧು ಅವ್ರು ಮಾತ್ರ ಸಂಜೆ ಹೊರಟ್ರು ಪಾಪ. ಸುಬ್ಬಮ್ಮ, ಓಯ್ ಸುಬ್ಬ ಬಂದೆ, ಸುಬ್ಬಿ ಬರಲಿಲ್ಲ. ನಮ್ಮ ಅಪ್ಪಗಂತೂ ಸಿಕ್ಕಾಪಟ್ಟೆ ಖುಷಿ. ಅಕ್ಕ ಅವ್ನು ಸುಮ್ಮನೆ ಅಷ್ಟೇ ಹೇಳ್ತಿದ್ದಿದ್ದು, ಆದರೆ ಅವ್ನ ಮನ್ಸು ಪೂರ್ತಿ ತಮ್ಮನೇ ಇಷ್ಟ ಇದ್ದಿದ್ದು ಆಟ ಆಡೋಕ್ಕೆ.
ತಮ್ಮನೇ ಬೇಕಂತ.
ಅದು ಪಾಚಿ ಅವರು ಪಾಪ ಹೋಗಿ ಅಂದರೂ ಹೋಗಲಿಲ್ಲ. ಓಯ್ ಚಿನ್ನಿ ಅಕ್ಕ, ನಾನೇ ಗ್ರೇಟು, ಬೇಗ ಎದ್ದಿದ್ದೀನಿ.
ಬೇಗ
ಆ್ಯಕ್ಚುಲಾಗಿ ಆಯ್ತಿರ್ಲಿಲ್ಲ, ಆದರೂ ಕಷ್ಟಪಟ್ಟು ಎದ್ದು ಬಂದೆ. ನಾಳೆ ಅಂತ ಅಂದ್ಕೊಂಡಿದ್ರೆ ಕಷ್ಟ ಆಗ್ಬಿಡುತ್ತೆ ಅಂತ. ಎರಡು ಗಂಟೆ ಇವಾಗ ಮಧ್ಯರಾತ್ರಿ. ನನಗೋಸ್ಕರ ಎಲ್ಲ ವೆಯ್ಟ್ ಮಾಡ್ಕೊಂಡು ಕೂತವ್ರು ಪಾಪ. ಅದರಲ್ಲೂ ನನ್ನ ತಮ್ಮ ದೊಡ್ಡ ಸಾಧನೆ.
Good morning.
Hi.
ಏನು ಸಮಾಚಾರ?
ಎಲ್ಲ ಹೇಳ್ಬೇಕು.
ಹೆಂಗೆ ರಾಜ ಮಹಾರಾಜ?
ತಮ್ಮ.
ಹ್ಞೂ.
ತಮ್ಮ ಮಹಾರಾಜ.
ಹ್ಞೂ, ಒಳ್ಳೆ ಗುಡ್ ಬಾಯ್ ಕಣೋ ನಿನ್ನ ತಮ್ಮ.
ಸೈಲೆಂಟು ನಂತರ.
ಫುಲ್ಲು ಮೀನ್ಸ್ ಅವ್ರ ಅಪ್ಪನ ಥರ ನಿಮ್ಮ ಥರ.
ಹ್ಞೂ.
ಹ್ಞೂ, ಫುಲ್ಲು.
ಬಿಸಿನೀರಲ್ಲಿ ಒರೆಸ್ಬಿಟ್ಟು ಕಪ್ಪಿ ಅಂಗಡಿಯಲ್ಲಿ ಬರ್ತಾ ಇರ್ತಾರೆ.
ಚೆನ್ನಾಗವನಲ್ವಾ?
ಹೌದಾ? ಎಲ್ಲರೂ ನೋಡೋ ಅಷ್ಟು ಲೇಟ್ ಆಯ್ತದಲ್ಲ ಅವ್ನು ಚೆನ್ನಾಗಿರೋದನ್ನ.
ಹಾಂ.
ನೀನು ನೋಡ್ಕೋಬೇಕಷ್ಟೇ ಇವಾಗ.
ಹ್ಞೂ.
ಮಮ್ಮಿಯವ್ರು ಇವಾಗ ಗಂಜಿ ಮಾಡ್ಕೊ ಬಂದವ್ರೆ. ನಮ್ಮ ಸೌಮ್ಯಕ್ಕಂಗೆ ಬೆಳಗಾನ ನಿದ್ದೆ ಇಲ್ಲ ಪಾಪ, ನೈಟ್ ಪೂರ್ತಿ ನಿದ್ದೆ ಇಲ್ಲ. ಮಗನ ನೋಡ್ಕೊ ಖುಷಿಲಿ.
ಪೂಜೆ.
ನಮ್ಮನ್ನ ಎರಡು.
ನನಗೆ ಅಮ್ಮ ಊಟ ಕೊಡ್ತಾವ್ರೆ.
ನಮ್ಮ ಮಮ್ಮಿ ಗಂಜಿ ಮಾಡ್ಕೊ ಬಂದವ್ರೆ, ಇಡ್ಲಿ ಕೊಡಬೇಕು ಅಂತ ಅಂದರು. ನಾ ಗಂಜಿ ಕೇಳಿದೆ. ಮಮ್ಮಿ, ನಿನ್ನೆಯಿಂದ ನೀನು ಮಾತಾಡ್ಸೋಕ್ಕೆ ಆಗಲಿಲ್ಲ ನಾನು ವೀಡಿಯೋದಲ್ಲಿ.
ಹಾಂ. ಪೂಜೆ ಕೊಡು.
ಬೇರೆ ಥರ ಇತ್ತಲ್ವೇ?
ಏನು?
ನಿನಗೆ ರಾಖಿ ಕಟ್ಕೊಳಕ್ಕೆ ತಂಗಿ ಬೇಕು ಅಂತ ಅನ್ನುವ.
ಕೊನೆಗೂ ತಂಗಿ
ಸೊ ತಂಗಿ ಬರಲೇ, ಅದೇನು ಗೊತ್ತಾ, ಸೊ ಅಲ್ಲಿ ಫಿಕ್ಸ್ ಆಗಿಬಿಟ್ಟಿರುತ್ತೆ ಗೈಸ್, ಲೇ ಏನು ಯಾರಿಗೆ ಏನೇನು ಕೊಡಬೇಕು, ಏನೇನು ಸಿಗಬೇಕಲ್ವಾ ಅಕ್ಕ? ನಾವು ನಿರೀಕ್ಷೆ ಮೀರಿ ಏನೂ ಸಿಗೋದಿಲ್ಲ. ಸೊ ಅದರಿಂದ ಏನಾದರೂ ಒಂದು ರೀಸನ್ ಇದ್ದೇ ಇರುತ್ತೆ. ಈಗ ಹೆಣ್ಣು ಪಾಪು ಆಗಬೇಕು ಅಂದ್ರೂ ಅದು ರೀಸನ್ ಇದ್ದೇ ಇರುತ್ತೆ. ಸೊ ನಮ್ಮ ಫ್ಯಾಮಿಲಿಗೆ ಈಗ ನಮ್ಮ ಸೌಮ್ಯಕ್ಕಂಗೂ ಇಬ್ಬರು ಗಂಡು ಮಕ್ಕಳು, ನನಗೂ ಇಬ್ಬರು ಗಂಡು ಮಕ್ಕಳು. ಅದೇನೋ ಒಂಥರ ಬೇರೆ ಥರ ಪಾಸಿಟಿವ್ ನಮ್ಮ ಫ್ಯಾಮಿಲಿಗೆ. ಏನಂತೀಯ ಅಕ್ಕ?
ಆಗಬೇಕು ಕೊಡ್ತಾ ಇದ್ದದೆ ಉಸಿಸಿಲ್ಲ ಬಿಡು.
ಸೌಮ್ಯಕ್ಕ ಏನಂತೀರಾ? ಅವರಿಬ್ಬರು ಬ್ಯುಸಿ ಅವರು.
ಈಗ ನಮ್ಮನೇಲಿ ಇಬ್ರು ಗಂಡ್ ಮಕ್ಳು ಇದ್ದಾರೆ, ನಿಮ್ಮಲ್ಲಿ ಇಬ್ರು ಗಂಡ್ ಮಕ್ಳು ಇರ್ತಾರೆ.
ಹ್ಞೂ, ಸೊ ನಮ್ಮ ಮಾಧುಗಂತೂ ಫಸ್ಟ್ ಒಂಚೂರು ಅನಿಸ್ತು ಪಾಪ ಹೆಣ್ಣು ಪಾಪು ಬೇಕಿತ್ತು ಅಂತ. ಆದರೆ ಅವನ ಮುಖ ನೋಡಿದ ತಕ್ಷಣ ಮಧುಗಾಗಿರ್ಬೋದು, ನಮ್ಮ ಮಮ್ಮಿ ಎಲ್ರಿಗೂ ಫುಲ್ ಖುಷಿ ಆಯಿತು, ನನಗೂ ಕೂಡ. ಸೊ ರಾಯರು ಕೊಟ್ಟಿರೋ ವರ, ರಾಯರೇ ನಮ್ಮ ಮನೆಗೆ ಬಂದವರೇ ಅನ್ನೋಷ್ಟು ಖುಷಿ ಆಯಿತು ಗೈಸ್. ಸೊ ಅದರಲ್ಲೂ ನೀವೆಲ್ಲ ಸಿಕ್ಕಾಪಟ್ಟೆ ಹೇಳ್ತಿದ್ರಿ ಹೆಣ್ಣು ಪಾಪು ಆಗುತ್ತೆ ಅಂತ. ಸೊ ಕೆಲವ್ರು ನಿಮಗೂ ವೀಡಿಯೋ ನೋಡಿದ್ಮೇಲೆ ಡಿಸಪಾಯಿಂಟ್ ಆಗ್ಬೋದು, ಬಟ್ ಆ ಥರ ಎಲ್ಲ ಅಂದ್ಕೊಳಕ್ಕೆ ಹೋಗ್ಬಾರ್ದು. ಯಾವ ಮಕ್ಕಳಾದರೂ ಮಕ್ಕಳೇ, ನೀವೇ ಎಷ್ಟೊಂದು ಜನ ಹೇಳಿದ್ದೀರಾ. ಸೊ ನಿಮ್ಮ ಆಶೀರ್ವಾದ ಕೂಡ ನನಗೂ ನನ್ನ ಪಾಪುಗೂ ಏನು ಪ್ರಾಬ್ಲಮ್ ಆಗ್ದಂಗೆ ಎಲ್ಲ ಚೆನ್ನಾಗಿ ಸೇಫಾಗಿ ಇದ್ದೀವಿ ಇಬ್ಬರು. ನಮ್ಮ ಮಮ್ಮಿ ಬಿಡ್ತಾ ಇಲ್ಲ ಗೈಸ್ ನನ್ನ. ಅಯ್ಯೋ
ಮಮ್ಮಿ ಅಂದಮೇಲೆ ಎಲ್ಲ ಮಾಡ್ತಾರೆ, ಬಿಟ್ಬಿಡ್ತಾರ?
ಯಪ್ಪ, ಆದರೂ ಸಿ ಸೆಕ್ಷನ್ ಆದರೆ ಭಾರಿ ಕಷ್ಟ. ಗ್ಯಾಪ್ ಆಗಿತ್ತಲ್ವಾ, ಏನೋ ಒಂಥರ ಮತ್ತೆ ಹೊಸ್ದಾಗಿ ಏನೇನೋ ಎಕ್ಸ್ಪೀರಿಯೆನ್ಸ್ ಆದಂಗೆ ಫೀಲ್ ಆಯ್ತೈತೆ ನನಗೆ. ಅಕ್ಕ ನಿಮ್ಗೆ ಎರಡು ನಾರ್ಮಲಾ? ಗ್ರೇಟ್ ನೀವೆಲ್ಲ.